ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯವಾನಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಮಾರ್ಗಶೀರ್ಷ ಮಾಸ ಏಕಾದಶಿ ಪರಮ ಪವಿತ್ರವಾದ ಈ ದಿನದಂದು ಒಂದು ವಿಶೇಷವಾದ ಚಿಂತನೆಯನ್ನು ಮಾಡುವ ಪ್ರಯತ್ನವನ್ನು ಮಾಡೋಣ. ದೈನಂದಿನದೊಳಗೂ ದೇವರ ಆರಾಧನೆಯನ್ನು, ದೇವರ ಮಹದುಪಕಾರವನ್ನು ನೆನೆಸುವಂತಹ ಜೀವನ ನಮ್ಮದಾಗಿದೆ. ಒಂದು ದೇವರ ಆರಾಧನೆ, ಎರಡನೇದು ದೇವರ ಉಪಕಾರ ಸ್ಮರಣೆ. ದೇವರ ಉಪಕಾರಗಳು ಅನಂತವಾದ ಉಪಕಾರಗಳು, ಎಂಡ್ಲೆಸ್ ಆದ ಉಪಕಾರಗಳು. ಆ ಎಲ್ಲ ಉಪಕಾರಗಳಲ್ಲಿ ಉತ್ಕೃಷ್ಟವಾದ ಉಪಕಾರ ಯಾವುದು ಅಂತ ನಾವು ವಿಚಾರವನ್ನು ಮಾಡಿದಾಗ ದೇವರು ಜನ್ಮ ಕೊಟ್ಟಿದ್ದಾನೆ, ಉತ್ತಮವಾದ ವಂಶ ಕೊಟ್ಟಿದ್ದಾನೆ, ಸದ್ಗುಣಗಳನ್ನು ಕೊಟ್ಟಿದ್ದಾನೆ, ಸದಾಚಾರ ಕೊಟ್ಟಿದ್ದಾನೆ, ಶ್ರೀಮಂತಿಕೆ ಕೊಟ್ಟಿದ್ದಾನೆ, ವೈಭವ ಕೊಟ್ಟಿದ್ದಾನೆ, ಮನೆ ಕೊಟ್ಟಿದ್ದಾನೆ, ಮಠ ಕೊಟ್ಟಿದ್ದಾನೆ, ಏನೆಲ್ಲವನ್ನು ಕೊಟ್ಟಿದ್ದಾನೆ, ತತ್ವಜ್ಞಾನ ಕೊಟ್ಟಿದ್ದಾನೆ, ಇಂದ್ರಿಯಗಳನ್ನು ಕೊಟ್ಟಿದ್ದಾನೆ, ಒಳ್ಳೆ ಮನಸ್ಸು ಕೊಟ್ಟಿದ್ದಾನೆ, ಬಟ್ಟೆ ಬರೆಗಳನ್ನು ಕೊಟ್ಟಿದ್ದಾನೆ, ಅನ್ನ ಕೊಟ್ಟಿದ್ದಾನೆ, ಉಪವಾಸ ಮಾಡೋದಕ್ಕೆ ಶಕ್ತಿಯನ್ನು ಕೊಟ್ಟಿದ್ದಾನೆ, ಕೌಶಲವನ್ನು ಕೊಟ್ಟಿದ್ದಾನೆ, ನಾನಾ ವಿಧವಾದ ವ್ರತ ನಿಯಮಗಳನ್ನು ಪಾಲಿಸಲು ಬುದ್ಧಿಯನ್ನು ಕೊಟ್ಟಿದ್ದಾನೆ, ಉತ್ತಮ ಗುರುಗಳನ್ನು ಕೊಟ್ಟಿದ್ದಾನೆ, ನಾನಾ ವಿಧವಾದ ಭಗವದ್ ರೂಪಗಳನ್ನು ಕೊಟ್ಟಿದ್ದಾನೆ, ಗುರುಗಳನ್ನು ಕೊಟ್ಟಿದ್ದಾನೆ. ಹೀಗೆ ಅವನು ಕೊಟ್ಟ ಉಪಕಾರಗಳು ಅನಂತ ಅನಂತ, ಎಣಿಸಲು ಅಸಾಧ್ಯವಾದ ಉಪಕಾರಗಳು. ಆ ಎಲ್ಲ ಉಪಕಾರಗಳಲ್ಲಿ ಒಂದು ಶ್ರೇಷ್ಠವಾದ ಉತ್ಕೃಷ್ಟತಮವಾದ ಉಪಕಾರ ಅಂತಂದರೆ ಅದು ನಮ್ಮ ಶ್ವಾಸೋಚ್ಛ್ವಾಸ. ಈ ಎಲ್ಲ ಉಪಕಾರಗಳನ್ನು ಇಷ್ಟೊತ್ತಿನವರೆಗೆ ಎಣಿಸಿದ, ಇನ್ನೂ ಎಣಿಸಬಹುದಾದ ಎಲ್ಲ ಉಪಕಾರಗಳಿಗೆ ಅದೊಂದು ಸಾರ್ಥಕತೆ ಉಂಟಾಗಬೇಕು ಅಂತಾಗಿದ್ದರೆ ಅದು ನಮ್ಮ ಶ್ವಾಸೋಚ್ಛ್ವಾಸ. ಹಾಗಾಗಿ ಶ್ವಾಸೋಚ್ಛ್ವಾಸ ಶ್ರೇಷ್ಠವಾದ ಉಪಕಾರ. ಆ ಶ್ವಾಸೋಚ್ಛ್ವಾಸ ಇದು ಕೇವಲ ಉಸಿರಾಡುವುದು, ಉಸಿರು ತೆಗೆದುಕೊಳ್ಳುವುದು, ಇದು ನಮ್ಮ ಕಾನ್ಸೆಪ್ಟ್. ಆದರೆ ಶಾಸ್ತ್ರೀಯವಾದ ಕಾನ್ಸೆಪ್ಟು ಅಲ್ಲಿ ವಾಯುದೇವರಂಥ ಶ್ರೇಷ್ಠ ಜೀವೋತ್ತಮರಾದ ವಾಯುದೇವರಿಗೆ ಆಜ್ಞೆಯನ್ನು ಮಾಡ್ತಾನೆ ದೇವರು. ಇಂಡಿವಿಜುವಲ್ ಆಗಿ ಪ್ರತಿಯೊಬ್ಬ ಜೀವರಾಶಿಗಳಲ್ಲಿ ನೀ ನಿಂತು ಈ ಕಾರ್ಯವನ್ನು ನನಗಾಗಿ ಮಾಡಬೇಕು, ನನ್ನ ಆಜ್ಞೆಯೆಂದು ಮಾಡಬೇಕು, ನನ್ನ ಪ್ರೀತಿಗೋಸ್ಕರ ಮಾಡಬೇಕು, ತಪ್ಪದೇ ಮಾಡಬೇಕು. ಎಷ್ಟು ಜನರಿಗೆ ಬ್ರಹ್ಮದೇವರಿಂದ ಆರಂಭಿಸಿ ಕಲಿಪರ್ಯಂತ ಅನಂತ ಜೀವರಾಶಿಗಳಲ್ಲಿ ಅನಂತ ರೂಪಗಳನ್ನು ತಾಳಿ ಇದ್ದು ಈ ಸೇವೆಯನ್ನು ವಿಶೇಷ ರೀತಿಯಿಂದ ಮಾಡಬೇಕು ಎಂದು ದೇವರು ನಮ್ಮ ಮೇಲೆ ಕರುಣೆಯನ್ನು ಮಾಡಿ ಆಜ್ಞೆಯನ್ನು ಮಾಡಿದ್ದಾನೆ. ಆ ದೇವರ ಆಜ್ಞೆಯನ್ನು ಶಿರಸಾವಹಿಸಿರುವ ಮುಖ್ಯಪ್ರಾಣದೇವರು ನಿರಂತರವಾಗಿ ಇದೊಂದು ಭಗವಂತನ ಪೂಜೆ, ಇದು ಭಗವದಾಜ್ಞೆ, ಇದರಿಂದ ಭಗವಂತನಿಗೆ ಪ್ರೀತಿಯಾಗತ್ತೆ ಎಂಬುದಾಗಿ ಚಿಂತನೆಯನ್ನು ಮಾಡ್ತಾ ಆ ಶ್ವಾಸೋಚ್ಛ್ವಾಸವೆಂಬ ಕ್ರಿಯೆಯನ್ನೇ ಮಂತ್ರವನ್ನಾಗಿ ಪರಿಗಣಿಸಿ ಹಂಸಃ ಸೋಹಂ, ಹಂಸಃ ಸೋಹಂ, ಹಂಸಃ ಸೋಹಂ ಎಂಬುದಾಗಿ ಪ್ರತಿನಿತ್ಯ ಬಿಡದೆ 21,600 ಶ್ವಾಸೋಚ್ಛ್ವಾಸಗಳನ್ನು ನಮ್ಮಲ್ಲಿ ನಿಂತು ಮಾಡ್ತಾರೆ. ಇದಕ್ಕೆ ಹಂಸ ಮಂತ್ರದ ಜಪ ಎಂಬುದಾಗಿ ನಮ್ಮಲ್ಲಿ ಹೇಳ್ತಾರೆ. ಇದು ದೇವರು ದೊಡ್ಡ ಉಪಕಾರವಾಗಿದೆ. ಶ್ವಾಸೋಚ್ಛ್ವಾಸವಿಲ್ಲ ಅಂತಾಗಿದ್ದರೆ ಈ ಯಾವ ಉಪಕಾರಗಳು ನಮ್ಮ ಲೆಕ್ಕಕ್ಕೆ ಬರುವುದಿಲ್ಲ. ದೇಹೇಂದ್ರಿಯ ಮನಸ್ಸುಗಳು ಲೆಕ್ಕಕ್ಕೆ ಬರುವುದಿಲ್ಲ, ಧನ ಕನಕಾದಿಗಳು ಲೆಕ್ಕಕ್ಕೆ ಬರುವುದಿಲ್ಲ, ಮಡದಿ ಮಕ್ಕಳು ಲೆಕ್ಕಕ್ಕೆ ಬರುವುದಿಲ್ಲ, ಯಾವುದೂ ಲೆಕ್ಕಕ್ಕೆ ಬರುವುದಿಲ್ಲ. ಎಲ್ಲ ಲೆಕ್ಕಕ್ಕೆ ಬರುವುದು, ಎಲ್ಲದಕ್ಕೂ ಒಂದು ಮಹತ್ವ ಸಿಗುವುದು ಶ್ವಾಸೋಚ್ಛ್ವಾಸವಿದ್ದಾಗಲೇ. ಆದ್ದರಿಂದಾಗಿ ಶ್ವಾಸೋಚ್ಛ್ವಾಸವನ್ನು ಕೊಟ್ಟ ದೇವ ಏನಿದ್ದಾನೆ, ದೊಡ್ಡ ಅನುಗ್ರಹವನ್ನು ಮಾಡಿದ ದೇವ. ಇದನ್ನು ನಾವು ಪ್ರತಿನಿತ್ಯ ಬೆಳಿಗ್ಗೆ ಎದ್ದಾಕ್ಷಣಕ್ಕೆ ಸ್ಮರಣೆಯನ್ನು ಮಾಡಬೇಕು, ನೆನೆಸಬೇಕು, ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು. ಏನು ಹೇಗೆ ಅಂತಂದರೆ, ಶ್ರೀಮದಾಚಾರ್ಯರು ತಂತ್ರಸಾರದಲ್ಲಿ ಹೇಳ್ತಾರೆ, ಅನೇಕ ದಾಸವರೆಣ್ಯರು ಹರಿಕಥಾಮೃತಸಾರ ಸುಳಾದಿಗಳಲ್ಲಿ ನಮ್ಗೆ ವಿಸ್ತೃತವಾಗಿ ತಿಳಿಸಿಕೊಟ್ಟಿದ್ದಾರೆ. ಶ್ರೀಮದಾಚಾರ್ಯ ಬಹಳ ಅದ್ಭುತ ರೀತಿಯಿಂದ ಹೇಳ್ತಾರೆ. ನಿನ್ನೆಯ ದಿನ ಸೂರ್ಯೋದಯದಿಂದ ಆರಂಭಿಸಿ ಇವತ್ತಿನ ದಿನ ಸೂರ್ಯೋದಯದ ಪರ್ಯಂತ ಬಿಡದೆ ಮಾಡಿದ 21,600 ಶ್ವಾಸೋಚ್ಛ್ವಾಸ ಶ್ವಾಸಮಂತ್ರಗಳನ್ನು ದೇವರ ಆಜ್ಞೆಯಿಂದ ನನ್ನಲ್ಲಿ ನಿಂತು ಮಾಡಿಸಿದ್ದೀಯಾ, ನೀವು ಮಾಡಿದ್ದೀರಿ, ನನ್ನಲ್ಲಿ ನಿಂತು ಮಾಡಿಸಿದ್ದೀರಿ. ಇದನ್ನು ನಿಮ್ಮ ಅಂತರ್ಯಾಮಿಯಾದ ದೇವರಿಗೆ ಸಮರ್ಪಣೆಯನ್ನು ಮಾಡ್ತೇನೆ. ಇವತ್ತು ಸೂರ್ಯೋದಯದಿಂದ ಆರಂಭಿಸಿ ನಾಳೆಯ ದಿನದ ಸೂರ್ಯೋದಯದ ಪರ್ಯಂತರವಾಗಿ ದೇವರ ಆಜ್ಞೆಯಿಂದ ಮುಖ್ಯ ಪ್ರಾಣದೇವರು ನನ್ನಲ್ಲಿ ನಿಂತು 21,600 ಶ್ವಾಸೋಚ್ಛ್ವಾಸ ಮಂತ್ರದ ಜಪವನ್ನು ಮಾಡ್ತಾರೆ ಎನ್ನುವ ಸಂಕಲ್ಪವನ್ನು ನಾನು ಮಾಡ್ತೇನೆ ಎಂಬುದಾಗಿ ಪ್ರತಿನಿತ್ಯ ಒಂದು ನಿನ್ನೆಯಿಂದ ಇವತ್ತಿನವರೆಗೆ ಮಾಡಿದ್ದರ ಸಮರ್ಪಣೆ, ಇವತ್ತಿನಿಂದ ನಾಳೆ ಬೆಳಿಗ್ಗೆವರೆಗೆ ಮಾಡುವ ಒಂದು ಸಂಕಲ್ಪ. ಇದೊಂದು ಅದ್ಭುತವಾದ ಪ್ರಕ್ರಿಯೆ. ಇದನ್ನು ಮೊಟ್ಟ ಮೊದಲಿಗೆ ಕೃತಾದೋ ಸಮುಪಾಸತಾಂ, ಸ್ನಾನ ಮಾಡಿದ ಕೂಡಲೇ ಮೊಟ್ಟ ಮೊದಲು ಚಿಂತನೆಯನ್ನು ಮಾಡುವಂತಹ, ಉಪಾಸನೆಯನ್ನು ಮಾಡುವಂತಹ ಶ್ರೇಷ್ಠವಾದ ಕ್ರಮ. ಹೀಗೆ ಚಿಂತನೆ ಮಾಡೋದ್ರಿಂದ ಏನು ಫಲವಿದೆ ಅಂತ ಕೇಳಿದಾಗ ಶ್ರೀಮದಾಚಾರ್ಯರು ಬಹಳ ಅದ್ಭುತ ರೀತಿಯಿಂದ ಹೇಳ್ತಾರೆ. ಅಶೇಷ ದೋಷ ದಹನ ಮೊಟ್ಟ ಮೊದಲನೇದು. ಎಷ್ಟು ದೋಷಗಳಿವೆ ನಮ್ಮಲ್ಲಿ ಲೆಕ್ಕವಿಲ್ಲ. ಈ ಜನ್ಮದ ದೋಷಗಳು, ಜನ್ಮಾಂತರದ ದೋಷಗಳು, ಅವೆಲ್ಲ ಸಂಸ್ಕಾರ ಗಟ್ಟಿಯಾಗಿ ತಳ ಊರಿ ಜಡ್ಡು ಬಿಡದಿರುವ ಹಾಗೆ ನಮ್ಮಲ್ಲಿ ತಳ ಊರಿ ನಿಂತು ಬಿಟ್ಟಿವೆ. ಆ ಎಲ್ಲ ದೋಷಗಳು ಇರೋಣದ್ರಿಂದಲೇ ಸಂಧ್ಯಾವಂದನ ಆಗ್ತಾ ಇಲ್ಲ, ದೇವರ ಪೂಜೆ ಆಗ್ತಾ ಇಲ್ಲ, ಪಾಠ ಪ್ರವಚನವಾಗ್ತಾ ಇಲ್ಲ, ಅಧ್ಯಯನವಾಗ್ತಾ ಇಲ್ಲ, ದಾನ ಧರ್ಮಗಳಾಗ್ತಾ ಇಲ್ಲ, ಯಾವ ಸಾಧನೆಗಳು ಆಗ್ತಾ ಇಲ್ಲ. ಯಾಕೆ? ದೋಷವಶಾತ್, ದೋಷಗಳು ಇರೋಣದ್ರಿಂದಾಗಿ ಸಾಧನೆಯ ಕುಂಠಿತವಾಗಿದೆ ಎಂಬ ತಿಳುವಳಿಕೆ ಯಾರಿಗಿದೆ ಅವರು ಅನಿವಾರ್ಯವಾಗಿ ಈ ಚಿಂತನೆಯನ್ನು ಮಾಡಬೇಕು. ಯಾಕೆಂದರೆ ಅಶೇಷ ದೋಷ ದಹನ, ಎಲ್ಲ ಎಲ್ಲ ತರಹದ ದೋಷಗಳನ್ನು ಪರಿಹಾರವನ್ನು ಮಾಡಿ ಹಾಕ್ತಾರೆ. ಇವತ್ತು ನಮಗೆ ಎಲ್ಲದರ ಸಮೃದ್ಧಿ ಇದೆ, ಒಂದರಿಂದ ವಂಚಿತರಾಗಿದ್ದೇವೆ, ಅದು ತತ್ವಜ್ಞಾನ.
ಹಿಂದೆ ತತ್ವಜ್ಞಾನವಿತ್ತು, ಅವರಿಗೆ ಧನ ಕನಕಾದಿಗಳಿರಲಿಲ್ಲ. ಇವತ್ತು ಧನ ಕನಕಾದಿಗಳ ಸಮೃದ್ಧಿ ಇದೆ, ಆದರೆ ತತ್ವಜ್ಞಾನವಿಲ್ಲ. ತತ್ವಜ್ಞಾನದಿಂದ ತುಂಬ ವಂಚಿತರಾಗಿದ್ದೇವೆ ಎನ್ನುವ ದುಃಖ ಯಾರಿಗಿದೆ ಅವರು ತತ್ವಜ್ಞಾನವನ್ನು ಪಡೆದುಕೊಳ್ಳಬೇಕು. ಯೋಗ್ಯರಾದ ಗುರುಗಳು ಸಿಗಬೇಕು. ಆ ಗುರುಗಳಿಂದ ನಿರಂತರ ಪಾಠ ಪ್ರವಚನ ರೂಪವಾಗ ಜ್ಞಾನವನ್ನು ಬೆಳೆಸಿಕೊಳ್ತಾ ತತ್ವಜ್ಞಾನದ ಅಭಿವೃದ್ಧಿ ಆಗಬೇಕು ಎನ್ನುವ ಅಪೇಕ್ಷೆ ಯಾರಿಗಿದೆ ಅವರು ಈ ಹಂಸ ಮಂತ್ರ ಜಪ ಮಾಡಬೇಕು. ಯಾಕೆ ಹಂಸ ಮಂತ್ರದ ಸಮರ್ಪಣೆ ಸಂಕಲ್ಪಗಳನ್ನು ಮಾಡಬೇಕು? ಯಾಕೆ ಅಂತಂದರೆ ತತ್ವಜ್ಞಾನ ಪ್ರದಾಯಕ, ಅದ್ಭುತವಾದ ತತ್ವಜ್ಞಾನವನ್ನು ಕೊಡುತ್ತೆ. ಮೊಟ್ಟ ಮೊದಲನೇದು ಅಶೇಷ ದೋಷ ದಹನ, ಎರಡನೇದು ತತ್ವಜ್ಞಾನ ಪ್ರದಾಯಕ, ಇನ್ನು ಮೂರನೇದು ಅಷ್ಟೈಶ್ವರ್ಯ ಪ್ರದಶ್ಚೈವ. ಇವತ್ತು ಐಶ್ವರ್ಯ ಅಂದರೆ ಒಡೆತನ, ಯಾವುದರೊಳಗೂ ಒಡೆತನ ಇಲ್ಲ, ಎಲ್ಲದರ ಮೇಲೆ ಒಡೆತನವನ್ನು ಕಳೆದುಕೊಂಡು ಅತ್ಯಂತ ದರಿದ್ರರು ನಾವಾಗಿದ್ದೇವೆ. ಧನಕನಕಾದಿಗಳು ಇಲ್ಲೇ ಇಲ್ಲ. ಇರುವ ಧನಕನಕಾದಿಗಳನ್ನು ಯಥೇಷ್ಟವಾಗಿ ದಾನ ಧರ್ಮಾದಿಗಳಿಗೆ ವಿನಿಯೋಗ ಮಾಡುವಂತೆ ಒಡೆತನವೂ ಇಲ್ಲ. ಆ ಅಷ್ಟೈಶ್ವರ್ಯವೂ ಕೂಡ ಈ ಹಂಸಮಂತ್ರದ ಸಂಕಲ್ಪ ಸಮರ್ಪಣೆಗಳಿಂದ ಸಿಕ್ಕು ಬರ್ತದೆ. ತತ್ವಜ್ಞಾನ ಪ್ರದಾಯಕ ಅಷ್ಟೈಶ್ವರ್ಯ ಪ್ರದಶ್ಚೈವಂ. ಯಾವಾಗೆ ಕೃತಾದೋ ಸಮುಪಾಸತಾಂ, ಸ್ನಾನ ಮಾಡಿ ಮಡಿಯಿಂದ ಇರುವಾಗ ಮೊಟ್ಟ ಮೊದಲಿಗೆ ದೇವರಿಗೆ ಸಮರ್ಪಣೆಯನ್ನು ಮಾಡಿ ಸಂಕಲ್ಪವನ್ನು ಮಾಡಿ ವಾಯುದೇವರ ದೇವರ ಅದ್ಭುತವಾದ ಉಪಕಾರವನ್ನು ಸ್ಮರಣೆಯನ್ನು ಮಾಡೋಣದ್ರಿಂದ ಈ ವೈಭವ ಸಿಗತ್ತೆ. ಏನು ಮೂರು ವೈಭವ? ಒಂದು, ಎಲ್ಲ ದೋಷಗಳು ಪರಿಹಾರವಾಗತ್ತೆ. ಎರಡನೇದ್ದು ಅದ್ಭುತವಾದ ತತ್ವಜ್ಞಾನ ಬರುತ್ತೆ. ಮೂರನೇದ್ದು ಅಷ್ಟೈಶ್ವರ್ಯ ನಮಗೆ ದೊರೆತು ಬರ್ತದೆ. ಈ ತರಹದ ಚಿಂತನೆಯನ್ನು ಇನ್ನೂ ವಿಸ್ತಾರವಾಗಿ ತಿಳಿಯಬೇಕು ಅಂತಂದರೆ ಬಹಳ ಅದ್ಭುತವಾಗಿ ತಿಳಿಸ್ತಾರೆ. ಒಂದು ದಿನ 21,600, ಆ ರೀತಿಯಾಗಿ 10 ದಿನಕ್ಕೆ ಎಷ್ಟು, ಒಂದು ವರ್ಷಕ್ಕೆ ಎಷ್ಟು? ಹಾಗಾದರೆ ಇವತ್ತಿನ ದಿನ ಪ್ರತಿನಿತ್ಯವೂ ಬೆಳಗ್ಗೆ ಎದ್ದಾಕ್ಷಣ ಪ್ಲಸ್ 21,600 ಮಾಡುವುದು, ಸಮರ್ಪಣೆಯನ್ನು ಮಾಡೋದು, ಪ್ಲಸ್ 21,600, ಅದೇನು ಲೆಕ್ಕ ಬರ್ತಾ ಹಾಗೆ ಸಮರ್ಪಣೆಯನ್ನು ಮಾಡ್ತಾ ಹೋಗ್ಬೇಕು. ಅವರವರ ಜನ್ಮದಿನದಂದು ಅವತ್ತಿನ ದಿನಕ್ಕೆ ಎಷ್ಟು ದಿನಗಳಾಗಿವೆ ಅದನ್ನು ಲೆಕ್ಕ ಮಾಡಿಕೊಂಡು ಇಂಟು 21,600, ಆದರೆ ಇನ್ನು ಮೊತ್ತ ಬರುತ್ತೆ. ಇಷ್ಟು ಶ್ವಾಸೋಚ್ಛ್ವಾಸವನ್ನು ಮುಖ್ಯ ಪ್ರಾಣದೇವರು ಅತ್ಯಂತ ಅನಾಯಾಸೇನ ದೇವರಾಜ್ಞೆ ಎಂದು ಮಾಡಿ ದೇವರಿಗೆ ಸಮರ್ಪಣೆಯನ್ನು ಮಾಡುವ ಮುಖಾಂತರ ನನಗೆ ಜ್ಞಾನವನ್ನು ಕೊಡ್ತಾರೆ, ಅಷ್ಟೈಶ್ವರ್ಯವನ್ನು ಕೊಡ್ತಾರೆ, ನನ್ನಲ್ಲಿರುವ ದೋಷಗಳನ್ನು ಪರಿಹಾರ ಮಾಡ್ತಾರೆ. ಹೀಗೆ ಸಮರ್ಪಣೆಯನ್ನು ಮಾಡ್ತಾ ಹೋಗುವುದು ಇದು ಶ್ರೇಷ್ಠವಾದಂತಹ ಪ್ರಕ್ರಿಯೆ ಎಂಬುದಾಗಿ, ಅಮೂಲ್ಯವಾದ ಪ್ರಕ್ರಿಯೆ ಎಂಬುದಾಗಿ ನಮ್ಮಲ್ಲೇ ತಿಳಿಸಿಕೊಡ್ತಾರೆ. ಈ ಪ್ರಸಂಗದೊಳಗೇನೆ ಇನ್ನೊಂದು ಅದ್ಭುತವಾದ ಚಿಂತನೆ ಏನು ಅಂತಂದರೆ, ವರ್ಷಕ್ಕೆ 360 ದಿನಗಳು. ಹಾಗಾದರೆ ನಮ್ಮ ಜೀವನ 100 ವರ್ಷ. ಹಾಗಾದರೆ ಎಷ್ಟು ದಿನಗಳಾಯಿತು? 3600 ದಿನಗಳಾಯಿತು.
360, 10 ವರ್ಷಕ್ಕೆ 3600, 100 ವರ್ಷಕ್ಕೆ 36,000 ದಿನಗಳು. ಈ 36,000 ದಿನಗಳಲ್ಲಿ 36,000 ಹಗಲು, 36,000 ರಾತ್ರಿ. ಇವುಗಳಿಗೆ ಕ್ರಮವಾಗಿ ಬೃಹತಿ ಸಹಸ್ರದಲ್ಲಿ ಪ್ರತಿಪಾದ್ಯವಾದ ಸ್ವರಾಕ್ಷರಗಳು, ಆ ಸ್ವರಾಕ್ಷರಗಳಿಗೆ ಪ್ರತಿಪಾದ್ಯವಾದ ಯಾವ ನಿಯಾಮಕವಾದ ಪುರುಷ ರೂಪವಿದೆ, ಆ ಪುರುಷ ರೂಪ ನಮ್ಮ ಪ್ರತಿನಿತ್ಯ ಹಗಲಿಗೆ ಒಂದೊಂದು ಪುರುಷ ರೂಪಗಳು ನಿಯಮನವನ್ನು ಮಾಡುತ್ತೆ. ಅದೇ ನಿಟ್ಟಿನೊಳಗೆ ವ್ಯಂಜನಾಕ್ಷರಗಳಿಗೆ ಪ್ರತಿಪಾದ್ಯವಾದ ಯಾವ ಸ್ತ್ರೀ ರೂಪವಿದೆ, ಆ ಸ್ತ್ರೀ ರೂಪ ಪ್ರತಿನಿತ್ಯ ರಾತ್ರಿ ಕಾಲವನ್ನು ರಕ್ಷಣೆಯನ್ನು ಮಾಡುತ್ತೆ. ಒಂದು ಸ್ತ್ರೀ ರೂಪ, ಅದಾದಮೇಲೆ ಇನ್ನೊಂದು, ಎರಡನೇದು, ಮೂರನೇದು, 1000. ಹೀಗೆ 36 ಅಕ್ಷರಗಳಿಂದ ಯುಕ್ತವಾದ ಬೃಹತಿ ಸಹಸ್ರ, ಅದರಲ್ಲಿ 36 ಸ್ವರ, 36 ವ್ಯಂಜನ. ಹಾಗಾದರೆ 1000 ಮಂತ್ರ ಅಂದರೆ 36,000 ಅಕ್ಷರ, 36,000 ಸ್ವರ, 36,000 ವ್ಯಂಜನ, 36,000 ಹಗಲು, 36,000 ರಾತ್ರಿ. ಹೀಗೆ ಹುಟ್ಟಿನಿಂದ 100ನೇ ವರ್ಷದವರೆಗೆ ಪ್ರತಿನಿತ್ಯ ನಮಗಾಗಿ, ನಮ್ಮನ್ನು ನಿಯಮನ ಮಾಡುವುದಕ್ಕಾಗಿ ಒಂದೊಂದು ವಿಶಿಷ್ಟವಾದ ಭಗವದ್ರೂಪವನ್ನು ದೇವರು ತಾನು ಹೊತ್ತು ತಾಳಿ ಬಂದು ನಮ್ಮನ್ನು ರಕ್ಷಣೆಯನ್ನು ಮಾಡ್ತಾನೆ. ಇದಕ್ಕಿಂತ ದೊಡ್ಡದಾದ ಉಪಕಾರ ಇನ್ಯಾವುದಿದೆ? ಈ ಉಪಕಾರದ ಈ ಚಿಂತನೆಯ ಒಂದು ಸಂಕ್ಷೇಪಣೆ. ಇದರ ಜೊತೆಗೆ ಇನ್ನೊಂದೇನು ಅಂತಂದರೆ, 36,000 ಪುರುಷ ರೂಪಗಳೇನಿವೆ, ನಮ್ಮ ಹಗಲನ್ನು ನಿಯಮನವನ್ನು ಮಾಡುವ ಏನೆಲ್ಲ ಪುರುಷ ರೂಪಗಳಿವೆ, ಆ ಎಲ್ಲ ಪುರುಷ ರೂಪಗಳು ನಮ್ಮ ಬಲಭಾಗದ 36,000 ನಾಡಿಗಳಲ್ಲಿ ಅಡಗಿಕೊಂಡು ಕುಳಿತುಕೊಂಡಿವೆ. ರಾತ್ರಿ ನಿಯಾಮಕವಾಗಿರ್ತಕ್ಕಂಥ ವ್ಯಂಜನ ಪ್ರತಿಪಾದ್ಯವಾದ ಏನೆಲ್ಲ ಸ್ತ್ರೀ ರೂಪಗಳಿವೆ, ಆ ಎಲ್ಲ ಸ್ತ್ರೀ ರೂಪಗಳು ನಮ್ಮ ಎಡಭಾಗದಲ್ಲಿ 36,000 ನಾಡಿಗಳಲ್ಲಿ ಕುಳಿತುಕೊಂಡಿವೆ. ಎಷ್ಟು ಅಗಾಧವಾದದ್ದು! ಇವುಗಳನ್ನು ರಕ್ಷಣೆಯನ್ನು ಮಾಡ್ತಾನೆ ದೇವರು. ಊಹಾತೀತವಾದ ಚಿಂತನೆ, ರಕ್ಷಣೆ. ಈ 36,000ದೊಳಗೆ ಒಂದು 100 ಗುಂಪುಗಳನ್ನು ವಿಂಗಡಣೆ ಮಾಡಿದಾಗ 36 ದಿನಕ್ಕೆ ಒಂದು ವಿಷ್ಣು ಸಹಸ್ರನಾಮದ ಪ್ರತಿಪಾದ್ಯ, ಎರಡನೇ 36 ದಿನಕ್ಕೆ ಎರಡನೇ ವಿಷ್ಣು ಸಹಸ್ರನಾಮ, ಅರ್ಥಾತ್ ವಿಶ್ವ, ವಿಷ್ಣು, ವಷಟ್ಕಾರ. ಹೀಗೆ 36 ಅಂದರೆ 36 ಸ್ವರ, 36 ವ್ಯಂಜನಗಳಿಂದ ಸೇರಿದ 36 ಅಕ್ಷರಗಳಿಗೆ ಅಕ್ಷರಾತ್ಮಕವಾದ ಏನು ಬೃಹತಿ ಮಂತ್ರವಿದೆ, ಆ ಮಂತ್ರಕ್ಕೆ ವಿಶ್ವ, ವಿಷ್ಣು, ವಷಟ್ಕಾರ. ಹೀಗೆ 1000 ಮಂತ್ರಗಳಿಗೆ 1000 ವಿಷ್ಣು ಸಹಸ್ರನಾಮಗಳು ನಮ್ಮನ್ನು 36 ದಿನಗಳಂತೆ ಒಂದೊಂದು ನಾಮ ನಮ್ಮನ್ನು ಕಾಪಾಡುತ್ತೆ, ನಮ್ಮನ್ನು ರಕ್ಷಣೆ ಮಾಡುತ್ತೆ, ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುತ್ತೆ, ನಮ್ಮಿಂದ ಸಾಧನೆಯನ್ನು ಮಾಡಿಸುತ್ತೆ. ಮೊದಲನೇ 36 ದಿನಕ್ಕೆ ವಿಶ್ವ, ಎರಡನೇ 36 ದಿನಕ್ಕೆ ವಿಷ್ಣು, ಮೂರನೇ 36 ದಿನಕ್ಕೆ ವಷಟ್ಕಾರ, 1036ನೇ ದಿನಕ್ಕೆ ಯಾರು?
ಸರ್ವಪ್ರಹರಣಾಯುಧ. ಹೀಗೆ ನಿರಂತರವಾಗಿ ನಮ್ಮನ್ನು ರಕ್ಷಣೆ ಮಾಡುವುದಕ್ಕಾಗಿ ದೇವರು ಹಗಲಿಗೆ ಒಂದು ರೂಪ, ರಾತ್ರಿಗೆ ಒಂದು ರೂಪ, 36 ಹಗಲಿಗೆ 36 ರೂಪ, 36 ರಾತ್ರಿಗೆ 36 ರೂಪ, ಅದನ್ನು ಸೇರಿದ 36 ಅಕ್ಷರಗಳು, ಆ ಅಕ್ಷರಕ್ಕೆ ಒಂದು ಭಗವಂತನ ಒಂದು ರೂಪ. ಇಂತಹದ್ದು 1036 ಅಕ್ಷರಗಳ ಶ್ಲೋಕಾತ್ಮಕವಾದ ಮಂತ್ರಾತ್ಮಕವಾದ ಬೃಹತಿ ಸಹಸ್ರಕ್ಕೆ 1000 ವಿಷ್ಣುವಿನ ಭಗವದ್ ರೂಪಗಳು. ಇವುಗಳು ಏನು ಮಾಡುತ್ತೆ ಅಂದರೆ ನಿತ್ಯ ನಿರಂತರವಾಗಿ ನಮ್ಮನ್ನು ಬೆಂಬಿಡದೆ ರಕ್ಷಣೆಯನ್ನು ಮಾಡುತ್ತೆ ಎಂಬುದ ಚಿಂತನೆಯೊಂದಿಗೆ ವಿಷ್ಣು ಸಹಸ್ರನಾಮವನ್ನು ಪ್ರತಿನಿತ್ಯ ಪಾರಾಯಣವನ್ನು ಮಾಡುವುದು, ಈ ತರಹದ ಚಿಂತನೆಯನ್ನು ಮಾಡುವುದು ಎಂಬುದಾಗಿ ತಿಳಿಸ್ತಾರೆ. ಯಾರು ವಿಷ್ಣು ಸಹಸ್ರನಾಮವನ್ನು ಪ್ರತಿನಿತ್ಯ ಬಿಡದೆ ತಪ್ಪದೆ ಪಾರಾಯಣವನ್ನು ಮಾಡ್ತಾರೆ ಅವರಿಗೆ ಆ ವಿಷ್ಣು ಸಹಸ್ರನಾಮದಲ್ಲಿಯೇ ದಿವ್ಯವಾದ ಫಲಗಳನ್ನು ಹೇಳ್ತಾರೆ, ಅದ್ಭುತವಾದ ಫಲಗಳನ್ನು ಹೇಳ್ತಾರೆ. ಹಾಗಾಗಿ ಒಂದು ಎಲ್ಲ ಫಲಗಳನ್ನು ಭಗವಂತನಿಂದ ಪಡೆಯುವುದಕ್ಕಾಗಿ, ನಮ್ಮನ್ನು ದೈನಂದಿನವಾಗಿ ನಮ್ಮನ್ನು ರಕ್ಷಣೆಯನ್ನು ಮಾಡುವುದಕ್ಕಾಗಿ ಇಷ್ಟೆಲ್ಲ ರೂಪಗಳ ವ್ಯೂಹಗಳನ್ನು ತಾಳಿ ದೇಹದ ಒಳಗೆ ಇದ್ದು ದೇಹದ ಹೊರಗೆ ಇದ್ದು ಮಂತ್ರಗಳಿಗೆ ಪ್ರತಿಪಾದ್ಯವಾಗಿ ನಮ್ಮನ್ನು ರಕ್ಷಣೆಯನ್ನು ಮಾಡುವ ಆ ದೇವ ಒಂದು ಕಡೆಗೆ, ಇನ್ನೊಂದು ಕಡೆಗೆ ವಾಯುದೇವರಿಗೆ ಆಜ್ಞೆಯನ್ನು ಮಾಡುವ ಮುಖಾಂತರ ಶ್ವಾಸೋಚ್ಛ್ವಾಸವನ್ನು ಪ್ರೇರಣೆಯನ್ನು ಮಾಡಿ ಅದರಿಂದ ತಾನೇ ಪೂಜೆ ಮಾಡಿಸಿಕೊಂಡು ಸಮರ್ಪಣೆ ಮಾಡಿಸಿಕೊಂಡು ದಿವ್ಯವಾದ ಫಲವನ್ನು, ದೋಷಗಳನ್ನು ಕಳೀತಾನೆ, ತತ್ವಜ್ಞಾನವನ್ನು ಕೊಡ್ತಾನೆ, ಅಷ್ಟೈಶ್ವರ್ಯ ಒಡೆತನವನ್ನು ಕೊಡ್ತಾನೆ. ಅಂತಹ ಈ ಎರಡೂ ಭಗವದ್ ರೂಪಗಳನ್ನು ಪ್ರತಿನಿತ್ಯದೊಳಗೂ ನಾವು ಚಿಂತನೆಯನ್ನು ಮಾಡಬೇಕು, ಮಾಡಲೇಬೇಕು ಎಂಬುದಾಗಿ ಭಾವಿಸ್ತಾ ಏಕಾದಶಿಯ ದಿನ ವಿಶೇಷವಾಗಿ ಆ ಗುರು ದೇವತಾ ದೇವರುಗಳನ್ನು ಸ್ಮರಣೆಯನ್ನು ಮಾಡ್ತಾ ಒಂದು ಕಡೆಗೆ ಹಂಸಮಂತ್ರದ ಚಿಂತನೆ, ಇನ್ನೊಂದು ಕಡೆಗೆ ವಿಷ್ಣು ಸಹಸ್ರನಾಮದ ಚಿಂತನೆ, ಹಂಸಮಂತ್ರದ ಸಂಕಲ್ಪ ಸಮರ್ಪಣೆ, ವಿಷ್ಣು ಸಹಸ್ರನಾಮದ ಪಾರಾಯಣ ಜಪ, ಇವುಗಳು ನಿರಂತರವಾಗಿ ದೈನಂದಿನವಾಗಿ ಬಿಡದೆ 360 ದಿನಗಳವರೆಗೆ ಹಾಗೆ 100 ವರ್ಷದವರೆಗೂ ನಿರಂತರವಾಗಿ ನಮ್ಮಿಂದ ಸಾಗುವಂತೆ ಗುರು ದೇವತಾ ದೇವರುಗಳು ನಮ್ಮ ಮೇಲೆ ಅನುಗ್ರಹವನ್ನು ಮಾಡಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ನಾನು ಈ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸಹೃತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.